ಕೂಡ್ಲಿಗಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಒಂದು ದಿನದ ಐತಿಹಾಸಿಕ ಪಾಳೆಗಾರರ ಪ್ರದೇಶವಾಗಿರುವ ಗುಡೇಕೇಟ್ ಗುಡೇಕೋಟೆ ಗ್ರಾಮವನ್ನು ಸಂದರ್ಶಿಸಿ ಪಾಳೆಗಾರರು ಆಡಳಿತ ಮಾಡಿದ ಕೋಟೆ ಆವರಣ ಹಾಗೂ ಅನೇಕ ದೇವಸ್ಥಾನಗಳಿಗೆ ಭೇಟಿ ನೀಡಿ ನಂತರ ಗುಡೇಕೋಟೆಯ ಕರಡಿಧಾಮವನ್ನು ಭೇಟಿ ನೀಡಿ ಜೋಡಿಕಲ್ಲಿನ ಸಂದರ್ಶನವನ್ನು ಮಾಡಿದರು. ಕಾಡಿನಲ್ಲಿ ಹುಣಸೆ ಹಾಗೂ ಬೇವಿನ ಬೀಜ ಮತ್ತು ಪೇರಳೆ ಹಣ್ಣಿನ ಬೀಜಗಳನ್ನು ನೆಡುವ ಮೂಲಕ ಪರಿಸರ ಜಾಗೃತಿಯನ್ನು ಮೂಡಿಸಿದರು ಹಾಗೂ ಶಿವಪಾರ್ವತಿ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ಹಿಂದಿರುಗಿದರು. ಸಂದರ್ಭದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಸಮಾ ಗಣೇಶ ಸಮಾ ಗಣೇಶನವರು ಸುಮಾ ಗಣೇಶನವರು, ಇಮಾಮ್ ಸಾಹೇಬ, ಸುಮಾ ರಾಘವೇಂದ್ರ, ಆಕಾಶ್ ಕೊಟ್ರೇಶ್, ವಿವೇಕಾನಂದ ಸ್ವಾಮಿ ಹಾಗೂ ಸಹಾಯಕರಾದ ಸುಲೋಚನಾ ಚಿನ್ನಪ್ಪ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ.
ಸಾವಿರಾರು ವರ್ಷಗಳ ಹಿಂದೆ ಇದು ಆಂಜನೇಯ ಬಿಡಿಸಿದಕ್ಕೆ ಅದಕ್ಕೊಂದು ಕಾರಣ ಇದೆ. ಅಲ್ಲಿ ಒಂದು ಗಂಟೆ ಐತೆ. ಆ ಗಂಟೆ ಹೋಲಿಗೆ ಅದಕ್ಕೆ ಉದಾಹರಣೆ ಏನಪ್ಪಾ ಅಂತಂದ್ರೆ, ಅವಾಗ ವಜ್ರ ವೈಡೂರ್ಯಗಳನ್ನು ಏನು ಮಾಡಿ ಅದಕ್ಕೆ ಇದು ಮಾಡಕ್ಕೆ ಏನೂ ಇದ್ದಿಲ್ಲ.
ಏಯ್.
ಅವಾಗ ಒಂದು ಬಟ್ಟೆ ಬಟ್ಟೆ ಆಗಲಿ, ಒಂದು ಪೆನ್ ಆಗಲಿ, ಪುಸ್ತಕಗಳಾಗಲಿ, ಪ್ರತಿಯೊಂದಕ್ಕೂ ಟ್ರಂಕು, ಬೀಗ, ಗಾಡ್ರೇಜ್.
ಲೇ ಲೇ ಸರಿ ಸುಮ್ಕಿರು. ಲೇ ಚಿನ್ನ, ಮುಚ್ಚಂಡಿರ್ತೀಯಾ? ಹಾಂ,
ಆಗ ಏನೂ ಇದ್ದಿಲ್ಲ.
ಈಗ ಸುಮ್ಮನೆ ನೋಡು.
ಅವಾಗ ಏನು ಮಾಡ್ತಾರೆ ಅಂತಂದ್ರೆ, ಒಂದು ದೊಡ್ಡದೊಂದು ಕಲ್ಲು ಇರ್ತದೆ, ಆ ಕಲ್ಲಿಗೆ ಹೋಲ್ ಹೊಡಿತಾರೆ. ಹೋಲು ಹೊಡೆದ ನಂತರ ಅದಕ್ಕೆ ವಜ್ರ ವೈಡೂರ್ಯಗಳೆಲ್ಲ ತುಂಬಿ ಪ್ಯಾಕ್ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಕಾರಣ ಅದು ಅದೇ.
ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ, ಮೆಂಬರ್ ಆಗಿ, ಡಿಗ್ರಿ ಕಾಲೇಜ್ ಪಾಠ ಮಾಡ್ತಾರೆ.
ನೈಂಟಿ ನೈನ್ ಬಂದ್ರೆ ಸರ್, ನೈಂಟಿ ತೊಂಬತ್ತು ಸರ್. College sir.
ಆ ಎಲೆನ ಚೆನ್ನಾಗಿ ಅರ್ದು ಇದ್ರಾಗೆಲ್ಲ ಕಲಿಸ್ತಾ ಇದ್ರು. ಕಲಸಿ ಒಂದು ಬಿಂದಿಗೆ ತಗೊಂಡು ತುಂಬಿಸಿ ಓಕಳಾಡ್ತಾ ಇದ್ರು. ಒಳ್ಳೆ ಖುಷಿ ಪಡ್ತಾ ಇದ್ರು ಇದೊಂದು ಓಕಳಿಗೊಂಡು.
ನೋಡಿ, ಇಲ್ಲಿ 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 ಒಂದು ನಾನು ಕೇಳಲ್ಪಟ್ಟಿದ್ದು.
ಸ್ಲಿಪ್ಪರ್ಸ್ ಕೈಗೆ ಇಟ್ಕೊಳ್ರಿ, ಸ್ಲಿಪ್ಪರ್ಸ್ ಕೈ ಇಟ್ಕೊಳ್ರಿ. ಲೈನ್ ಲೈನ್ ಲೈನ್. ಏ ಗುಂಪು ಹೋಗ್ಬೇಡ, ಗುಂಪು ಹೋಗ್ಬೇಡ, ಲೈನ್ ಹೋಗಿ ಗುಂಪು ಹೋಗ್ಬೇಡ. ಏ ಗುಂಪು ಹೋಗ್ಬೇಡ, ಗುಂಪು ಹೋಗ್ಬೇಡ. ಹಾ.
ಏ Raghavendra sir, sir Raghavendra sir, ಅವ್ರು ಯಾವಾಗೂ ಲೇಟ್ ಆಗ್ಬಿಟ್ರೆ ಸರ್, ಯಾಕೆ ಹಿಂಗ್ ಮಾಡಕತ್ತಾರ ಅವರು?
ಕ್ಯಾಮ್ರಾ ಪರ್ಸನ್ ಕೊಟ್ರೆ ಜೊತೆ ಮಹೇಶ್. ಸರ್ ಫೋನ್ ಬಂತ ಲೈನ್ ಹೇಗೆ?
ಅದಕ್ಕೆ ಬಾ ಬೆಳಕರ ಸಿಗ್ಬಿಟ್ಟು ಕುಡಿಬಾರ್ರಿ ಅದು.